ಅಂದ್ರೆ ಸಿಂಗಲ್ ಆಗಿ ಕೊಟ್ರೆ ನಮ್ಗೊಂಚೂರು ಪ್ರಾಫಿಟ್ ಚೆನ್ನಾಗಿರುತ್ತಣ್ಣ.
ಹ್ಮ್
ಲಾಟ ಕೊಟ್ರೆ ಒಂಚೂರು ಪ್ರಾಫಿಟ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಮ್ಗೇನಿಲ್ಲ ಅಣ್ಣ, ಮಟನ್ ಲೆಕ್ಕಕ್ಕೆ ಕೊಡೋದ್ರಿಂದ ನಾವೇನ್ ಒಂದ್ ಮರಿಗೆ ಒಂದ್ 3 ತಿಂಗಳು ಸಾಕಿದ್ರೆ ಒಂದ್ 2000 ಉಳಿಯೋ ಲೆಕ್ಕಕ್ಕೆ ನಾವು ಇದ್ ಮಾಡೋದಣ್ಣ ಅಷ್ಟೇ.
ಹ್ಮ್ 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 ಹ್ಮ್
ಅದ್ರೊಳಗೆ ಬಂದ್ರೆ ನಾವು ಸಾಕಿದ್ಕೆ ಏನು ಸಿಗಲ್ಲಣ್ಣ. ಒಂದ್ 500 ರೂಪಾಯಿ ತಿಂಗ್ಳಿಗೆ ಉಳಿಯಂಗ್ ಮಾಡ್ಕೋಬೇಕು.
ಹ್ಮ್. ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. kuri sakanike ಲಾಸ್ ಅನ್ನೋರಿಗೆ ಈ ಹುಡುಗ ಒಂದು ಎಕ್ಸಾಂಪಲ್. ಕಾರಣ ಯಾಕಂದರೆ, ಹೋದ್ಸಲ ನಾನು ವಿಡಿಯೋ ಮಾಡಿದಾಗ ಈ shed ಏನೂ ಇರಲಿಲ್ಲ. ಈ shed ಪೂರ್ತಿ ಕೆಳಗಡೆ ಡೌನಲ್ಲಿತ್ತು. ಕುರಿಯಲ್ಲಿ ಬಂದಿರತಕ್ಕಂಥ ಲಾಭವನ್ನೇ ತಗೊಂಡು ಇವತ್ತೊಂದು ಶೆಡ್ಡನ್ನು ಮಾಡ್ಕೊಂಡಿದ್ದಾನೆ. ಓ ಶೆಡ್ಡಿಂದು ಲಿಂಕನ್ನು ಕೂಡ ಹಾಕಿರ್ತೀನಿ. ಆ ಶೆಡ್ಡನ್ನು ನೋಡ್ರಿ, ಈ ಶೆಡ್ಡನ್ನು ನೋಡ್ರಿ. ಅದ್ಭುತವಾಗಿ ಮೂರೇ ಮೂರು ತಿಂಗಳಲ್ಲಿ ತುಂಬ ಬೆಳವಣಿಗೆ ಮಾಡ್ಕೊಂಡಿದ್ದಾನೆ. marketing ಸ್ಟ್ರಾಟಜಿ ಹೆಂಗಿರುತ್ತೆ, ಯಾವ ಥರ ಮಾರಾಟವನ್ನು ಮಾಡ್ತಾನೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀನಿ. ಬನ್ನಿ ಹಾಗಾದರೆ ಆ ಹುಡುಗನ ಪರಿಚಯವನ್ನು ಮಾಡ್ಕೊಳ್ತಾ, ಆ ಹುಡುಗ ಮಾಡಿರುವಂಥ ಸ್ಟ್ರಾಟಜಿ ಏನು, ಯಾವ ಥರ ವ್ಯಾಪಾರವನ್ನು ಮಾಡ್ತಾನೆ, ಯಾವ ಥರ marketing ಮಾಡ್ಕೊಳ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮಸ್ಕಾರ ಸಿದ್ದು.
ನಮಸ್ತೆ ಅಣ್ಣ.
ಹೆಂಗಿದ್ದೀರಾ? ಆರಾಮಿದ್ದೀರಾ?
ಆರಾಮಣ್ಣ.
ಎಷ್ಟು ಬಂತು ಖರ್ಚಿಗೆ?
ಖರ್ಚೆಲ್ಲ ಒಂದ್ 80,000 ಬಂದಿದೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಬಂದಿದೆ.
80,000. ಹ್ಞೂ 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 ಎಲ್ಲ ಕುರಿದೇನಾ ಅಥವಾ ನೀನು ಕೈಲಿ ಹಾಕಿದ್ದ?
ಇಲ್ಲ ಇಲ್ಲ, ಕುರಿಯಿಂದ ಬಂದಿದ್ದೇ ಒಂದಿಷ್ಟು ಹಾಕೊಂಡು ಅದರಿಂದಲೇ ಮಾಡ್ತಾ ಇರೋದಣ್ಣ.
ಹ್ಞೂ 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 ಹ್ಞೂ
ನಮ್ದು ಒಂದಿಷ್ಟು ಐತೆ, ಕುರಿದು ಸೇರ್ಸೆ ಹಾಕ್ತಿರೋದಣ್ಣ. ಅದು ಏನು ಬಂಡವಾಳ ಬರುತ್ತೆ ಅದನ್ನೆಲ್ಲ ಹಾಕೊಂತ ಇರೋದು.
ಹ್ಞೂ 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 ಟೋಟಲ್ ಎಲ್ಲ ಸೇರಿ 80,000 ಖರ್ಚು ಬಂತು.
ಒಂದ್ 80,000 ಖರ್ಚು ಬಂತು.
ಹ್ಞೂ ಹ್ಞೂ ಏನೇನು ಮಾಡ್ಕೊಂಡಿದ್ರಲ್ಲಿ ಈಗ?
ಇದ್ರಾಗೆ ಅಂದ್ರೆ ಈಗ ಗೋಡೆ ಎಲ್ಲ ಮೊದ್ಲೇ ಇತ್ತಣ್ಣ, ಅದಕ್ಕೆ ಮೆಸ್ಸು ಸೀಟು ಎಲ್ಲ ಹಳೇದೇ ಇದ್ದಿದ್ದು, ಕಬ್ಬಣ ಮೆಸ್ಸು ಎಕ್ಸ್ಟ್ರಾ ಇದು ಮಾಡಿರೋದು.
ಹ್ಞೂ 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 ಕಬ್ಬಣ ಮೆಸ್ಸು ಪ್ಲಸ್ ಇದನ್ನೆಲ್ಲ ಇದು ಮಾಡ್ಕೊಂಡಿದ್ದೆ, ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ಕೊಂಡಿರೋದಣ್ಣ.
ಹ್ಞೂ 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 ಹೋದ್ ಸರಿ ಕೆಂಗೂರಿ ಸಾಕಿದ್ದು, ಈ ಸರಿ ಎಳಗ.
ವೈಟ್ ಹಾಕೋಣ ಈ ಸತಿ ಅಂತ ಹಾಕಿರೋದಣ್ಣ.
ಹ್ಞೂ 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 ಮಾರ್ಕೆಟಿಂಗಲ್ಲಿ ಯಾವ ಥರ ಮಾಡ್ಕೊಂತೀಯ ನೀನು?
marketing ಅಂದ್ರೆ ಇಲ್ಲೇ ಬರ್ತಾರಣ್ಣ ಲೋಕಲ್ 1 2, ಈಗ ಹಬ್ಬ ಫಂಕ್ಷನ್ನು, ಈಗ ಏನಾರ ಬೀಗರೂಟ ಹಿಂದ ಏನ ಪ್ರತಿಯೊಂದಿದ್ರು ಬಂದು ಹಿಂಗ್ ತಗೊಂಡೋಗ್ತಾ ಇರ್ತಾರೆ.
ಹಾಂ. ಹ್ಞೂ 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 marketing ನೀನು ಇಲ್ಲಿ ಯಾವ ಥರ ನೀನು ಮಾಡ್ಕೊಂತೀಯ?
ಅಂದ್ರೆ ನಾವು ತೂಕದ ಲೆಕ್ಕ ಕೊಟ್ಬಿಡ್ತೀವಣ್ಣ, ತೂಕದ ಲೆಕ್ಕ ಕೊಡ್ತೀವಿ.
ಹ್ಞೂ
ಅವ್ರು ಯಾವ ಚಾಯ್ಸ್ ಮರಿ ಯಾವ್ದಾರ ಆರಿಸ್ಕೊಂಡು ಈಗ ಇಷ್ಟು ಕೆಜಿ ಬಂತು ಅಂದ್ರೆ ನಾವು 450 ರೂಪಾಯಿ ಅಂತ ಹೇಳ್ತೀವಿ, ನೆಗೋಷಿಯಬಲ್ ಅದಿರುತ್ತೆ.
ಹ್ಞೂ
ಅದು ಬಂದು ಶೆಡ್ಡಲ್ಲಿ ನೋಡಿದಾರೆ ಅವ್ರು ಯಾವ ಮರಿ ಚಾಯ್ಸ್ ಮಾಡ್ಕೊಂತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಈಗ ನೀನು ಮಾರ್ಕೆಟ್ ಮಾಡ್ಕೊಂತೀಯಲ್ಲ, ಬಲ್ಕಲ್ಲಿ ಕೊಡೋದು ಬೆಟರಾ ಅಥವಾ ಸಿಂಗಲ್ ಆಗಿ ಕೊಡೋದು ಬೆಟರಾ?
ಅಂದ್ರೆ ಸಿಂಗಲ್ ಆಗಿ ಕೊಟ್ರೆ ನಮ್ಗೊಂಚೂರು ಪ್ರಾಫಿಟ್ ಚೆನ್ನಾಗಿರುತ್ತಣ್ಣ.
ಹ್ಞೂ
ಲಾಟ ಕೊಟ್ರೆ ಒಂಚೂರು ಪ್ರಾಫಿಟ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ನಾವು ಯಾವ ತರ ನಮ್ ಲೋಕಲ್ ಅಲ್ಲಿ ಯಾವ ತರ ಮೂವ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಈಗ ಲೋಕಲ್ ಸಿಂಗಲ್ ಹೋಗ್ತಾ ಇದೆ ಅಂದ್ರೆ ಸಿಂಗಲ್ ಹೋಗ್ಲಿ, ಸಿಂಗಲ್ ಹೋಗಲ್ಲ ಅಂದ್ರೆ ಅವಾಗ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬಲ್ಕ್ ಆಗಿ ಹೋದ್ರೆ ಲಾಭ ಸಿಗುತ್ತೆ ಅನ್ನೋರು ಕೊಡ್ಬೋದಣ್ಣ. ಯಾಕೆಂದ್ರೆ ನಾವು ಈಗ 30 40 ಈ ತರಕ್ ಮಾಡ್ಕೊಂಡು ಬಲ್ಕ್ ಕೊಟ್ರೆ ಲಾಭ ಸಿಗಲ್ಲ.
ಹ್ಮ್ ಹ್ಮ್
100 200 ಮಾಡೋರ್ಗೆ ಲಾಭ ಸಿಗುತ್ತೆ.
ಲಾಭ ಸಿಗುತ್ತೆ.
ಯಾಕೆಂದ್ರೆ ಅವ್ರು ಮೇಂಟೈನ್ ಮಾಡೋದೆಲ್ಲ ಅದೇ ಮೇಂಟೆನೆನ್ಸ್. ಈಗ 30 ಮೇಂಟೈನ್ ಮಾಡೋದು ಅದೇ, 200 ಮೇಂಟೈನ್ ಮಾಡೋದು ಅದೇ. ಏನ್ ಹಾಫ್ ಅನ್ ಅವರ್ ಕೆಲಸ ಜಾಸ್ತಿ ಆಗುತ್ತೆ ಅಷ್ಟೇ ಇರೋದು, ಅಷ್ಟೇ ಇರೋದು.
ಹ್ಮ್ ಹ್ಮ್ ಅಷ್ಟೇ. ಹ್ಮ್
ಅವ್ರಿಗೆ ಈಗ 100 ಮರಿಗೆ 500 500 ರೂಪಾಯಿ ತಿಂಗಳ ಸಿಕ್ಕಿರೋ 50,000 ರೂಪಾಯಿ ಸಿಗಲ್ಲ ಲೆಕ್ಕ.
ಹ್ಮ್
ನಮ್ಗೆ ಇಲ್ಲಿ 700 ರೂಪಾಯಿ ಲೆಕ್ಕಕ್ಕೆ ಅಂದ್ರು ಅಲ್ಲಿಗೆ ಡಿಪೆಂಡ್ ಆಗುತ್ತೆ. ಅದರಿಂದ ಇರೋದು
ಈ ಸಿಂಗಲ್ ಹೆಂಗ್ ಕೆಜಿ ಗಟ್ಲೆ ಕೊಡ್ತೀಯ ಅಥವಾ ಹೆಂಗಿರುತ್ತೆ ಆ ಥರ?
ಅದೇ ಲೈವ್ ವೇಟ್ ಕೊಡ್ತೀವಣ್ಣ. ಈಗ 30 ಕೆಜಿ ಮರಿ ಬಂದ್ರೆ 450 ರೂಪಾಯಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅವ್ರು ಬಂದು ಏನೇ ಅಂದ್ರು ನೆಗೋಷಿಯಬಲ್ ಮಾಡೇ ಮಾಡ್ತಾರೆ.
ಹ್ಮ್
ಆದ್ರಿಂದ ಡಿಪೆಂಡ್ ಆಗುತ್ತಣ್ಣ. ಈಗ ಬಂದ್ರೆ ನಾನು ವಾಪಸ್ ಅಂತೂ ಕಳ್ಸಲ್ಲ, ಅವ್ರಿಗೊಂಚೂರು ರೀಸನಬಲ್ ರೇಟಲ್ಲೇ ಕೊಟ್ಟು ಕಳಿಸ್ತೀವಣ್ಣ.
ಹ್ಮ್ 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 ಆಯ್ತಪ್ಪ, ಈಗ ನಾನು ಈಗ ಸಣ್ಣ ಕುರಿನೇ ತೊಗೊಂಬಂದಿದ್ದೆ, ದೊಡ್ಡ ಕುರಿನೇ ತೊಗೊಂಬರ್ತೀನಿ.
ಈಗ ಬಂದ್ರೆ ಹ್ಮ್ ಹ್ಮ್ ಹ್ಮ್
ನಾನು ಲಾಭ ನಿರೀಕ್ಷೆ ಮಾಡ್ಬೇಕಂದ್ರೆ ಸಣ್ಣ ಕುರಿ ಬೆಟರ ಅಥವಾ ದೊಡ್ಡ ಕುರಿ ಬೆಟರ?
ಅಂದ್ರೆ ಸಣ್ಣ ಕುರಿ ಅಂದ್ರೆ ಅವ್ರಿಗೆ ಮರಿ ಜಾಸ್ತಿ ಬರ್ತಾವಣ್ಣ.
ಹ್ಮ್ ಹ್ಮ್
ಈಗ ಸಣ್ಣ ಕುರಿ ಅಂದ್ರೆ ಈಗ 8, 8.5, 9,000 ರೂಪಾಯಿ ಅಂದ್ರೆ ಜಾಸ್ತಿ ಮರಿ ಬರ್ತವೆ. ಈಗ ದೊಡ್ಡ ಮರಿ ಅಂದ್ರೆ ಒಂದ್ 12-13 ಸಾವಿರ ಜಾಸ್ತಿ ಆಗುತ್ತೆ.
ಹ್ಮ್
ಅವರು ಅಂದ್ರೆ ಈಗ ಜಾಸ್ತಿ ಬಂಡವಾಳ ಹಾಕೋದು ಅಂದ್ರೆ ಕಡಿಮೆ ಮರಿ ಬರ್ಬೇಕು ಅಂತ ಇದ್ ಮಾಡ್ತಾರೆ. ಈಗ ದೊಡ್ಡ ಮರಿ ಬೇಕು ಅಂದರು ಈಗ ನಾವು ಸಣ್ಣ ಮರಿ ತರಕ್ ಹೋದ್ರೆ ಜಾಸ್ತಿ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಈಗ ದೊಡ್ಡ ಮರಿ ಅಂದ್ರೆ ಕಡಿಮೆ ಬರ್ತವೆ. ಇದೇನಪ್ಪ ಕಡಿಮೆ ಆದ್ವಲ್ಲ ಮರಿ, ನಾವು ಬಂಡವಾಳ ಜಾಸ್ತಿ ಹಾಕಿದೀವಿ ಅಂತ ಅಂದ್ಕಂತಾರೆ.
ಹ್ಮ್
ಅದು ಅವ್ರಿಗೆ ಏನೋ ಈಗ ಡೆತ್ ರೇಷಿಯೋ ಕಡಿಮೆ ಇರುತ್ತೆ. ಈಗ ಸಣ್ಣ ಮರಿ ತಂದು ಈಗ 2-3 ಡೆತ್ ಆದ್ರೆ ಅಲ್ಲೇದ್ ಅಲ್ಲೇ ಇರುತ್ತಣ್ಣ.
ಹ್ಮ್ ಅದೇ.
ಈಗ ಇದು ರಿಸ್ಕ್ ಕಡಿಮೆ ಇರುತ್ತೆ ಒಂಚೂರು ದೊಡ್ಡ ಮರಿ ಹಾಕೊಂಡ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ marketing ಈಗ ದೊಡ್ಡ ಮರಿ ಕೇಳೋರ್ಗೆ ಇದ್ರಿಂದವ ಈಗ ದೊಡ್ಡ ಮರಿ ಒಂದ್ 40-50 ಕೆಜಿ ಹಿಂಗಿರವು ಮೇಂಟೈನ್ ಮಾಡೋದು ರಿಸ್ಕ್ ಕಡಿಮೆ ಇರುತ್ತೆ. ಈಗ ಸಣ್ಣ ಮರಿ ಮೇಂಟೈನ್ ಮಾಡೋದು ಒಂದಿಷ್ಟು ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಅವ್ರು ನೋಡ್ಕೊಂಡು ಅವ್ರ ಬಜೆಟ್ ಅವ್ರ ತಾಕತ್ ಮೇಲೆ ಇದ್ ಮಾಡ್ಕೋಬೋದಣ್ಣ, ಅದೇನ್ ರಿಸ್ಕ್ ಇರಲ್ಲ.
ಹ್ಮ್ ಹ್ಮ್ ಈಗ marketing ನೇರವಾಗಿ ಮಾರೋದು ಬೆಟರ ಅಥವಾ ಈಗ ಯಾರಾದ್ರೂ ಈಗ ದಲ್ಲಾಳಿಗಳು ಇರ್ತಾರಲ್ಲ, ಮಧ್ಯವರ್ತಿಗಳು ಇರ್ತಾರಲ್ಲ, ಅವ್ರ ಹತ್ರಕ್ಕೆ ಮಾರೋದು ಬೆಟರ?
ಅಂದ್ರೆ ಅದೇ ಅಂದ್ರೆ ನಾವು ಡೈರೆಕ್ಟ್ ಕೊಡೋದೇ ಸರಿ ಇರುತ್ತಣ್ಣ.
ಹ್ಮ್ ಹ್ಮ್
ಯಾಕೆಂದ್ರೆ ಸಾಕಿರೋರ್ ತಿನ್ಬೇಕು, ಇಲ್ಲ ತಾಂಡೋಗಿ ಸಾಕರ್ ಇದ್ ಮಾಡ್ಬೇಕು.
ಅದೇ. ಹ್ಮ್
ಈಗ ಇತ್ತಾಗಿ ಸಾಕಿರೋರ್ಗೂ ಸಿಗಲ್ಲ, ಸಾಕರ್ಗೂ ಸಿಗಲ್ಲ.
ಹ್ಮ್ ಅದೇ ಅದೇ.
ಆ ತರ ಮಧ್ಯವರ್ತಿಗಳು ಇದ್ ಮಾಡ್ತಾವ್ರಣ್ಣ.
ಹ್ಮ್ ಹ್ಮ್
ಈಗ ರೈತರುಗಳು ಈಗ ಸಾಕಿರೋರು ಸಾಕರಿಗೆ ಕೊಟ್ರೆ ಅವರು ಒಂದ್ ಏನೋ ಅವ್ರಿಗೆ ಒಂದಿಷ್ಟು ಅವ್ರ ಪ್ರಾಫಿಟ್ ಈಗ ಸಿಗುತ್ತೆ. ಈಗ ಸಾಕಿ ಮಾಡಿ ಇದ್ ಮಾಡಿರೋದ್ರಿಂದವ.
ಹ್ಮ್ ಹ್ಮ್
ಈಗ ಇಲ್ಲ ಅಂದ್ರೆ ಮಧ್ಯವರ್ತಿಗಳು ಇದ್ ಮಾಡ್ತಾವ್ರಣ್ಣ. ಅದ್ ಏನು ಮಾಡಂಗಿಲ್ಲ, ಅದ್ ಬಂದಿರೋದೇ ಹಂಗೆ.
ಹ್ಮ್ ಹ್ಮ್
ಈಗ ನಾವ್ ಚೇಂಜ್ ಮಾಡಕ್ಕಂತೂ ಆಗಲ್ಲ, ಈಗ ಬಂದಿರೋದ್ ನಡ್ಕೊಂಡು ಹೋಗ್ತಾ ಇರುತ್ತಣ್ಣ ಹಂಗೆ.
ಅದೇ. ಹ್ಮ್ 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 ಹ್ಮ್. ಈಗ ನಾನು ಮರಿಗಳು ತಂದು ಸಾಕೋದ್ ಬೆಟರ ಅಥವಾ ದೊಡ್ಡ ತಂದು ಸಾಕೋದ್ ಬೆಟರ ಈ marketing ಮಾಡ್ಕೋಬೇಕು ಅನ್ನೋದಾದ್ರೆ?
ಅಂದ್ರೆ ಅದೇ ಲೋಕಲ್ ಮೇಲೆ ಯಾವ ಡಿಪೆಂಡ್ ಆಗಿರ್ತಾನೆ. ಈಗ ದೊಡ್ಡ ಮರಿ ಕೇಳ್ತಾವ್ರೆ ಅಂದ್ರೆ ಒಂಚೂರ್ ದೊಡ್ಡ ಮರಿ ಈಗ ಶೆಡ್ಗಳಿಂದಲೇ ದೊಡ್ಡ ಮರಿ ತಂದು ದೊಡ್ಡ ಮರಿ ಮಾಡಿ ಮಾರಾಟ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಇಲ್ಲ ಸಣ್ಣ ಮರಿನೇ ಇದ್ ಮಾಡ್ತಾರೆ, ಒಂದ್ 30-35 ಕೆಜಿನೇ ಇದ್ ಮಾಡ್ತಾರೆ, ಒಂದ್ 18 ಒಂದ್ 15 ಕೆಜಿಯಿಂದ ಮೇಲೆ ಒಂದ್ 20 ಕೆಜಿ ಒಳಗಡೆ ಮರಿನೇ ತಂದು ಕೊಬ್ಸಿ ತಿರ್ಗಾ ಒಂದ್ 30 ಕೆಜಿ ಮಾಡಿ ಅದನ್ನು ಮಾರ್ಬೋದು. ಅವ್ರು ಯಾವ ತರ marketing ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್. ಈಗ ಎಳಗ ತಗೊಂಬಂದಿದೆಯಲ್ಲ, ಎಳಗದಲ್ಲಿ ನೀನೇನ್ ಲಾಭ ನಿರೀಕ್ಷೆ ಮಾಡ್ತಿದ್ದೆ? ಇದು ಯಾಕೆ ಲಾಭ ಅನ್ಸ್ತು ನಿನಗೆ?
ಅಂದ್ರೆ ವೈಟ್ ಮರಿ ನಮ್ ಕಡೆ ಅಂದ್ರೆ ಕೆಂದ ಅಂದ್ರೆ ಓ ಇದೇನೋ ಬ್ರೀಡ್ ಬೇರೆದು ಅಂತ ಅನ್ಕೊಂತಾರೆ. ವೈಟ್ ಅಂದ್ರೆ ಒಂಚೂರು ನಮ್ಮ ಲೋಕಲ್ ಹೆಂಗು ನಾಟಿ ಇದಾವಲ್ಲ, ವೈಟ್ ಮರಿ ಅನ್ಕಂತಾರೆ ಅಂತ ನೋಡೋಣ ಅಂತ ಮಾಡಿದ್ದೀವಿ ಅಣ್ಣ.
ಹ್ಮ್ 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 ಹ್ಮ್. ಇದರಲ್ಲಿ ಈ ಬ್ಯಾಚಲ್ಲಿ ಏನ್ ಲಾಭ ನಿರೀಕ್ಷೆ ಮಾಡ್ತಿದ್ದೀಯ ನೀನು?
ಅಂದ್ರೆ ನಮ್ಗೇನಿಲ್ಲ ಅಣ್ಣ, ಮಟನ್ ಲೆಕ್ಕಕ್ಕೆ ಕೊಡೋದ್ರಿಂದ ನಾವೇನ್ ಒಂದ್ ಮರಿಗೆ ಒಂದ್ 3 ತಿಂಗಳು ಸಾಕಿದ್ರೆ ಒಂದ್ 2000 ಉಳಿಯೋ ಲೆಕ್ಕಕ್ಕೆ ನಾವು ಇದ್ ಮಾಡೋದಣ್ಣ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಈಗ ಒಂದು ಕುರಿ ಸಾಕ್ಬೇಕು ಅಂದ್ರೆ ಎಷ್ಟು ಖರ್ಚು ಬರ್ಬೋದು ನನಗೆ? ಈಗ ಒಂದು ತಿಂಗಳು, ಈಗ 3 ತಿಂಗಳು ಇಟ್ಕೊಂತೀರ ಅನ್ಕೊಂಡ್ರೆ?
ಈಗ ಒಂದು 3 ತಿಂಗಳು ಅಂದ್ರೆ ಒಂದು ವ್ಯಾಕ್ಸಿನೇಷನ್, ಫೀಡು ಎಲ್ಲ ಸೇರಿ ಒಂದ್ 2,500 ಖರ್ಚು ಬರುತ್ತೆ ಅಣ್ಣ.
ಹ್ಮ್ ಹ್ಮ್ ಹ್ಮ್. 2,500 ಒಂದು ಕುರಿ ಖರ್ಚು ಬರುತ್ತೆ.
2.5 ಒಂದ್ ಕುರಿ ಖರ್ಚು ಬರುತ್ತೆ ಅಣ್ಣ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಫುಡ್ ಮೇಂಟೆನೆನ್ಸ್ ಎಲ್ಲ ಯಾವ ತರ ಮಾಡ್ಕೊಂತೀರ ಇದಕ್ಕೆ?
ಅಂದ್ರೆ ಫುಡ್ ಅಂದ್ರೆ ಒಂದ್ ಬೆಳಿಗ್ಗೆ ನಾವು ಜೋಳ ಹಿಂಡಿ ಫೀಡ್ ಕೊಟ್ಬಿಡ್ತೀವಿ ನಾವು. ಒಂದ್ 6 ಗಂಟೆ, 6ರಿಂದ 7 ಗಂಟೆ ಒಳಗೆ ಫೀಡ್ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಒಂದ್ 10 ಗಂಟೆ ಹೊತ್ತಿಗೆ ಮೇವ್ ಹಾಕ್ಬಿಡ್ತೀವಿ.
ಹ್ಮ್
ಆಮೇಲೆ ಒಂದ್ ಇನ್ನೊಂದು ಟೈಮ್ 2 ಗಂಟೆಗೆ ತಿರ್ಗಾ ಮೇವೇ ಹಾಕೋದು. ನೆಕ್ಸ್ಟ್ ಸಂಜೆ ಒಂದ್ 6 ಗಂಟೆಗೆ ತಿರ್ಗಾ ಫೀಡ್ ಕೊಟ್ಟು ಫಿನಿಶ್ ಅಣ್ಣ.
ಹ್ಮ್ ಹ್ಮ್
ಆ ದಿನ ಫಿನಿಶ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಈಗ marketing ಮಾಡ್ಬೇಕಂದ್ರೆ ಲೋಕಲ್ ಸಂತೆ ಬೆಟರ ಅಥವಾ ಬೇರೆ ಕಡೆ ಹೋಗಿ ಮಾರೋದು ಬೆಟರ ಅಥವಾ ಇಲ್ಲೇ ಬಂದು ತಗೊಳ್ಳೋದು ಬೆಟರ?
ಅಂದ್ರೆ ಲೋಕಲ್ ಅಲ್ಲಿ ಓಡ್ತಾವೆ ಅಂದ್ರೆ ಲೋಕಲ್ ಸಂತೆಗೆ ಹಾಕಿ ಮಾರ್ಬೋದಣ್ಣ.
ಹ್ಮ್
ಈಗ ಲೋಕಲ್ ಅಲ್ಲಿ ತಾಂತಾವ್ರೆ ಅಂದ್ರೆ ಈಗೆಲ್ಲ ಪ್ರಚಾರ ಆಗಿದೆ ಅಣ್ಣ. ಈಗ ಎಲ್ಲ ಬ್ರೀಡ್ ಎಲ್ಲ ಏನ್ ಬಿಟ್ಬಿಟ್ಟವ್ರ, ಈಗೆಲ್ಲ ಮಟನ್ ಯಾವ್ದು ಅದ್ಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರೋದಣ್ಣ.
ಹ್ಮ್
ಈಗ ಆ ಬ್ರೀಡ್ ಈ ಬ್ರೀಡ್ ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಮಟನ್ ಅಂಗಡಿಲಿ ಏನ್ ಕುಯ್ದು ನೇತಾಕಿದ್ರೆ ಆ ಬ್ರೀಡ್ ಈ ಬ್ರೀಡ್ ಏನ್ ಇದಿರಲ್ಲ. ಏನ್ ಮಟನ್ ಒದಗ್ಬೇಕು ಅಷ್ಟೇ, ಜನಗಳಿಗೆ ಮಟನ್ ಒದಗ್ಬೇಕು.
ಹ್ಮ್ ಹ್ಮ್
ಇನ್ನು ಗ್ರೋತ್ ಹಂಗೆ ಇರ್ಬೇಕು.
ಹ್ಮ್
ಈಗ ನಮ್ ನಾಟಿ ಕುರಿ ನಾವ್ 3 ತಿಂಗಳು ಮಾಡ್ತೀವಿ ಅಂದ್ರೆ ಈಗ ಸಾಕ ಮರಿ 10 ಕೆಜಿ ಇರುತ್ತೆ. ನಾವ್ 3 ತಿಂಗಳು ಮೇಯ್ಸಿರೋ 15 ಕೆಜಿ 18 ಕೆಜಿ ಆಗಲ್ಲ ಮರಿ, ಆ ತರಕ್ಕಿರುತ್ತೆ.
ಹ್ಮ್ ಹ್ಮ್.
ಈಗ ಅದೇ ನಾವ್ ಈ ಮರಿ ಇದ್ ಮಾಡಿದ್ರೆ ಒಂದ್ 15 ಕೆಜಿ ಮರಿ ತಂದ್ರೆ 30-32 ಕೆಜಿ ರೀಚ್ ಆಗುತ್ತಣ್ಣ.
ಯಾವ ತರ ರೀಚ್ ಮಾಡ್ಕೊಂತೀರ ಅದನ್ನ?
ಅಂದ್ರೆ ಫೀಡ್ ಮೇಲೆ ಅಣ್ಣ.
ಈಗ ಏನೇನು ಫೀಡ್ ಕೊಡತ್ತಾವ ಇಲ್ಲಿ?
ಈಗ ನಾವು ನಾಟಿ ಈಗ ಜೋಳ ಹಿಂಡಿ ಫೀಡ್ ಕೊಡ್ತೀವಿ ನಾವು ಫೀಡು.
ಜೋಳ ಹಿಂಡಿ ಫೀಡ್ ಇಲ್ಲಿ. ಹ್ಮ್ ಹ್ಮ್ ಹ್ಮ್
ಅದೇ ಫೀಡು ಅದೇ ರೇಷಿಯೋದಲ್ಲಿ ನಾವು ನಾಟಿ ಮರಿಗೆ ಹಾಕಿದ್ರೆ ಈ ತೂಕ ಬರಲ್ಲ ಅಣ್ಣ, ಈ ತೂಕ ಬರಲ್ಲ.
ಹ್ಮ್. ಇದು ಬರಲ್ಲ. ಹ್ಮ್ ಹ್ಮ್ ಹ್ಮ್
ನಾವ್ ಯಾವುದೇ ದೊಡ್ಡ ಮರಿ ತಂದು ನಾಟಿ ಮರಿ ಹಾಕಿ ನೋಡಿರು ತೂಕ ಬರಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಅದೇ ಈ ಮರಿ ನಮಗೆ ತಿಂಗಳಿಗೆ 5ರಿಂದ 6 ಕೆಜಿ ಸರಾಸರಿ ತೂಕ ಬರುತ್ತೆ, ಆರಾಮಾಗಿ ಬರುತ್ತೆ ಅಣ್ಣ.
ಆರಾಮ್ ಬರುತ್ತೆ. ಹ್ಮ್ ಹ್ಮ್ ಹ್ಮ್. ಈಗ ನಾನು kuri sakanike ಮಾಡ್ಬೇಕಂದ್ರೆ marketing ಮಾಡ್ಕೋಬೇಕಪ್ಪ ನಾನು ಅನ್ನೋದಾದ್ರೆ ಯಾವ ಕುರಿ ಬೆಟರ್, ಯಾವ ತಳಿ ಬೆಟರ್? ಈಗ ಡೆಕ್ಕನಿ ಬೆಟರು ಅಥವಾ ಈ ಎಳಗ ಬೆಟರು, ಕೆಂಗುರಿ ಬೆಟರು ಅಥವಾ ಡಾರ್ಪರ್ ಬೆಟರು?
ಅಂದ್ರೆ ಅವ್ರ ಲೋಕಲ್ ಯಾವ್ದು ಮೂವ್ ಆಗುತ್ತೆ ಅನ್ನೋದ್ರ ಬ್ರೀಡ್ ಮೇಲೆ ಡಿಪೆಂಡ್ ಆಗುತ್ತೆ ಅಣ್ಣ.
ಹ್ಮ್ ಹ್ಮ್
ಈಗ ಅವ್ರಿಗೆ ಎಳಗ ಮೂವ್ ಆಗ್ತಾ ಇದ್ರೆ ಎಳಗ ಮಾಡ್ತಾರೆ, ಕೆಂಗುರಿ ಮೂವ್ ಇದೆ ಚೆನ್ನಾಗಿದೆ, ಮಾರಾಟ ಈಗ ಬಂದ್ ತಗೊಂಡೋಗ್ತಾ ಇದಾರೆ ಅಂದ್ರೆ ಅದು ಬೆಟರ್ ಇದೆ.
ಹ್ಮ್.
ಈಗ ಅವ್ರ ಕಡೆ ಲೋಕಲ್ ಯಾವ್ದು ಬೆಟರ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಣ್ಣ ಬ್ರೀಡ್.
ಇಂಥದ ಕುರಿ ಅನ್ನಂಗೆ ಏನು ಇದಿಲ್ಲ.
ಇಂಥದೇ ಕುರಿ ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ಈಗ ಎಳಗ ಕೆಂಗುರಿ ಒಳ್ಳೆ ಗ್ರೋತ್ ಇದೆ, ಯಾಕೆಂದ್ರೆ ಹೆಚ್ಚಾಗಿ ಮಾಡ್ತಿರೋದೆಲ್ಲ ಅದೇ.
ಹ್ಮ್ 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 ಹ್ಮ್
ಈಗ ಕೆಂಗುರಿ ಮಾತ್ರ ಮಟನ್ ಪರ್ಪಸ್ ಮಾಡ್ತಾವ್ರೆ, ಅಮ್ಮಿನ ಕಡೆ ಎಲ್ಲ ಬಕ್ರೀದ್ ಪರ್ಪಸ್ ಮಾಡ್ತಾವ್ರಣ್ಣ.
ಹ್ಮ್ ಹ್ಮ್
ಅದರಿಂದ ಒಂಚೂರು ಕಾಸ್ಟ್ಲಿ ಇದೆ ಮರಿ ತರೋದು.
ಹ್ಮ್ ಹ್ಮ್ ಹ್ಮ್.
ಈಗ ಕೆಲವೊಬ್ರು ಈ kuri sakanike ಮಾಡಿದ್ರಾಗೆ ನನಗೆ ನಷ್ಟ ಆಯ್ತು, ಲಾಭ ಆಯ್ತು ಅಂತ ಎರಡೂ ಮಾತುಗಳು ಕೇಳಿ ಬರ್ತವೆ.
ಹ್ಮ್ ಅದೇ ಅದೇ ಅದೇ.
ನಾನು ಲಾಭ ಯಾವಾಗ ನಿರೀಕ್ಷೆ ಮಾಡ್ಬೋದು, ನಷ್ಟ ಯಾವಾಗ ಆಗುತ್ತೆ ನನಗೆ?
ನಷ್ಟ ಅಂದ್ರಣ್ಣ ಅವ್ರ ಮರಿ ತರದ್ರ ಮೇಲೆ ಡಿಪೆಂಡ್ ಇರುತ್ತಣ್ಣ.
ಹ್ಮ್
ಈಗ ತರತಲೆ ಅಲ್ಲೇ ಏನಾರ ಎಡವಿ ಈಗ ಕುಲ್ಟ್ ಮರಿ ಇಂಥ ಮರಿ ತಂದ್ಬಿಟ್ಟು ನಾವ್ ಏನೇ ಫೀಡ್ ಹಾಕಿರೋ ಅವ್ ಮರಿ ಬರಲ್ಲ ಅಣ್ಣ.
ಹ್ಮ್ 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 ಹ್ಮ್
ಈಗ ತರದ್ ಅಲ್ಲಿ marketing ಚಾಯ್ಸ್ ಮಾಡೋ ತರ ಇರುತ್ತೆ ಅಣ್ಣ. ನಾವ್ ಯಾವ್ದ್ ಲಾಭ ತೆಗಿತೀವಿ ಇಲ್ಲ ಅನ್ನೋದು ಅಲ್ಲೇ ಡಿಪೆಂಡ್ ಇರುತ್ತೆ. ಈಗ ಅಲ್ಲಿ ಉಳಿಸ್ಬೇಕು ಒಂದ್ 500 ರೂಪಾಯಿ ಏನೋ ಬಾರ್ಗೇನ್ ಮಾಡ್ಕೊಂಡು ಗುದ್ದಾಡ್ಯಾರ ಒಂದ್ 500 ರೂಪಾಯಿ ಕಡಿಮೆ ಮಾಡ್ಕಂತಂದ್ರು, ಇಲ್ಲಿ ನಾವು ಒಂದ್ 500 ರೂಪಾಯಿ ಜಾಸ್ತಿ ಮಾರಿದ್ರೆ ಅಲ್ಲಿ ನಮಗೆ ಪ್ರಾಫಿಟ್ ಒಂಚೂರು ಇರುತ್ತೆ.
ಹ್ಮ್
ಈಗ ಕೊಡುವಾಗ್ಲೂ ಒಂದ್ 500 1000 ಜಾಸ್ತಿ ಕೊಟ್ಟು ಮಾರೋವಾಗ್ಲೂ ಕಡಿಮೆ ಮಾರಿದ್ರೆ ನಮ್ಗೆ ಅಲ್ಲಿ ಪ್ರಾಫಿಟ್ ಅಲ್ಲೇ ಲಾಸ್ ಆಗೋದಣ್ಣ.
ಹ್ಮ್ ಹ್ಮ್.
ಹ್ಮ್.
ಈಗ ನಾನು ಒಂದು ಕುರಿ ಮಾರಬೇಕು ಅನ್ನೋದಾದ್ರೆ ಎಷ್ಟು ಲಾಭ ನಿರೀಕ್ಷೆ ಇಟ್ಕೊಂಡು ನಾನು ಕುರಿ ಮಾರಬೇಕು? ಯಾಕಂದ್ರೆ ಈಗ ನೀವು ಮಾರಾಟ ತುಂಬಾ ಕುರಿಗಳನ್ನೆಲ್ಲ ಮಾರಾಟ ಮಾಡಿದ್ಯಲ್ಲ, ಯಾವ ಲಾಭ ನಿರೀಕ್ಷೆ ಇಟ್ಕೊಂಡು ನಾನು ಲಾಭ ಮಾಡಬೇಕು?
ಅಂದ್ರೆ ಹ್ಮ್ ಹ್ಮ್ ಹಾ ಒಂದ್ ಒಂದ್ ತಿಂಗ್ಳಿಗೆ ಒಂದ್ 500 ರೂಪಾಯಿ ಒಂದ್ ಮರಿ ಉಳಿದ್ರು ನಮ್ಗೊಂದು ಲಾಭ ಅನ್ನೋದು ಇದ್ರಾಗ ಇರುತ್ತೆ ಅಣ್ಣ.
ಹ್ಮ್ ಹ್ಮ್
ಆ ತರಕ್ಕಾದ್ರೂ ಮಾಡ್ಕೋಬೇಕು.
ಹ್ಮ್
ಅದ್ರೊಳಗ್ ಬಂದ್ರೆ ನಾವ್ ಸಾಕಿದ್ಕೆ ಏನು ಸಿಗಲ್ಲ ಅಣ್ಣ. ಒಂದ್ 500 ರೂಪಾಯಿ ತಿಂಗ್ಳಿಗೆ ಉಳಿಯಂಗ್ ಮಾಡ್ಕೋಬೇಕು.
ಹ್ಮ್
ಈಗ ಒಂದ್ 30 ಮರಿ ಸಾಕಿದ್ವಿ ಅಂದ್ರೆ ಒಂದ್ 15,000 ಸಂಬಳ ಅಷ್ಟಾರ ಮಾಡ್ಬೇಕಣ್ಣ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಏನು ನಾವ್ ಇಷ್ಟ್ ಬಂಡವಾಳ ಹಾಕಿ ಇಷ್ಟು ಪ್ರಯತ್ನ ಪಟ್ಟು 15,000 ಉಳಿಲಿಲ್ಲ ಅಂದ್ರೆ ಲಾಸ್ ಬರುತ್ತೆ.
ಹ್ಮ್ ಹ್ಮ್.
ಒಂದ್ 30 ಮರಿಗೆ ಒಂದ್ 15,000 ಅಂದ್ರೆ ಉಳಿಬೇಕು. ಆ ತರಕ್ ಮಾಡಿ ಒಂದ್ 15,000 ಒಂದ್ ಮರಿ ಪ್ರಾಫಿಟ್ ಇರುತ್ತೆ.
30 ಮರಿಗೆ ಒಂದು 15,000 ಆದ್ರೂ ಉಳಿಬೇಕು, ಅದಾದ್ರೆ ನಿಮಗೆ ಪ್ರಾಫಿಟ್.
ಈಗ ಖರ್ಚು ಮಾಡಿರೋದೆಲ್ಲ ಇದ್ ಮಾಡ್ಕೊಂಡು ನೋಡಿದ್ರೆ 500 ರೂಪಾಯಿ ಉಳಿಬೇಕು.
ಹ್ಮ್ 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 ಹ್ಮ್. ಈಗ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಎಲ್ಲ ಒಂದು 30-35 ಅದಾವೆ.
ಹೌದಣ್ಣ.
ಇದ್ರ ವೇಸ್ಟೇಜ್ ಏನು ಸಿಗುತ್ತೆ ನನಗೆ?
ಒಂದು 30 ಕೆಜಿ ಮರಿ ಕಟ್ ಮಾಡಿದ್ರೆ ಒಂದ್ 21-22 ಕೆಜಿ ಮಟನ್ ಬರುತ್ತೆ.
ಹಾಂ. ಹ್ಮ್ ಹ್ಮ್.
ಹ್ಮ್.
ಒಂದು 30 ಕೆಜಿದು ಮಾಡಿದ್ರೆ ಅದಕ್ಕೊಂದು 20 21.
ಹಾ, ಈಗ ನಮ್ಮರ ಇಲ್ಲಿ ಇನ್ನೊಬ್ರು ನಮ್ಮ ಇಲ್ಲಿ ಅಳಲಘಟ್ಟದಲ್ಲಿ ಒಬ್ರು ಪರಿಚಯನ ಇದ್ದಾರೆ, ಅವರು ಕಟ್ ಮಾಡಿದ್ರಣ್ಣ.
ಹ್ಮ್ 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 ಹ್ಮ್.
34 ಕೆಜಿ ಮರಿ ಕಟ್ ಮಾಡಿದ್ರು, 24.5 ಕೆಜಿ ಮಟನ್ ಬಂತು.
24.5. ಹ್ಮ್ ಹ್ಮ್ ಹ್ಮ್.
24.5 ಮಟನ್.
ಮಾಂಸ ಯಾವ್ದು ಬೆಟರ್? ಈ ಎಳಗ ಬೆಟರ ಅಥವಾ ಕೆಂಗುರಿ ಬೆಟರ?
ಅಂದ್ರೆ ಎರಡು ಸೇಮ್ ಇರುತ್ತಣ್ಣ.
ಹ್ಮ್
ಇದು ಎಳಗ ಒಂಚೂರು ಚರ್ಬಿ ಜಾಸ್ತಿ ಇರುತ್ತೆ, ಕೆಂಗುರಿ ಒಂಚೂರು ಚರ್ಬಿ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದೇ.
ಈಗ ಅಕಸ್ಮಾತ್ ಹೊಸದಾಗಿ ನಾನು kuri sakanike ಮಾಡ್ಬೇಕನ್ನೋರಿಗೆ marketing ಯಾವ ತರ ಮಾಡ್ಕೋಬೇಕು, ಅಥವಾ ಈ kuri ಸಾಕಾಣಿಕೆನ ಯಾವ ತರ ಮಾಡ್ಕೋಬೇಕು, ನಿಂದೊಂದು ಕಿವಿ ಮಾತು.
ಅಂದ್ರೆ ಅವರು ತರಬೇಕಾದ್ರೆ ಒಂದ್ 5 ಮರಿ ಸ್ಟಾರ್ಟಿಂಗ್ ತಂದು ಮೇಯಿಸ್ಬೇಕಣ್ಣ. ಅದ್ರ ಮೊದ್ಲು ಅನುಭವ ಆಗ್ಬೇಕು ಅವ್ರಿಗೆ.
ಹ್ಮ್
ಮಾರ್ಕೆಟ್ಗಿನ್ನ ಅವ್ರ ಮರಿ ಸಾಕದ್ ಕಲಿಬೇಕು ಅವ್ರು. ಇನ್ನು ಸಾಕಿ ಅವ್ರು ಆ ಒಂದ್ 5 ಮರಿ ತಂದು ಯಾವ ತರಕ್ ಹೋಗುತ್ತೆ, ಈಗ ದಲ್ಲಾಳಿ ಕೊಡ್ಬೇಕಾ ಇಲ್ಲ ನಾವು marketing ಸಂತೆಗೆ ಹೋಗಿ ಮಾರ್ಬೇಕಾ, ಅವೆಲ್ಲ ಒಂದ್ 5 ಮರಿ ತಂದು ಈ ಕಾಯಿಲೆ ಏನು ಎಲ್ಲ ಕಂತ್ಕೊಂಡ್ಮೇಲೆ ಜಾಸ್ತಿ ಮರಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. ಹಂಗಾದ್ರೆ ಬೆಟರ್ ಅಂತ.
ಹಂಗಾದ್ರೆ ಬೆಟರ್ ಅಣ್ಣ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಎಲ್ಲ ಈಗ ಒಂದ್ 50-100 ಮರಿ ತಂದು ಅದ್ರಲ್ಲಿ ಕಾಯಿಲೆ ಏನ್ ಬರುತ್ತೆ ಅನ್ನೋದು ಗೊತ್ತಿರಲ್ಲ, ವ್ಯಾಕ್ಸಿನೇಷನ್ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ, ಫೀಡ್ ಏನ್ ಹಾಕ್ಬೇಕು ಅನ್ನೋದು ಗೊತ್ತಿರಲ್ಲ, ಎಷ್ಟ್ ಟೈಮಿಗೆ ಹಾಕ್ಬೇಕು ಅನ್ನೋದು ಗೊತ್ತಿರಲ್ಲ.
ಹ್ಮ್
ಅದೆಲ್ಲ ಗೊತ್ತಿಲ್ದಿರೋ ಪ್ರಯತ್ನ ಮಾಡೋದ್ಕಿನ್ನ ಈಗ ಒಂದ್ 5 ಮರಿ ತಂದು ಪ್ರಯತ್ನ ಮಾಡೋದು ಬೆಸ್ಟ್. ಈಗ ಒಂದ್ 50 ಮರಿ ತಂದು ಲಾಸ್ ಆಗೋದ್ಕಿನ್ನ ಈಗ ಲಾಸು ಲಾಸು ಅನ್ನೋದು ಅದೇ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಈಗ ಒಂದ್ 50 ಮರಿ ಈಗ ಯಾರೋ ಒಬ್ರು ಒಂದ್ 100 ಮರಿ ಮಾಡಿದಾರೆ ಯೂಟ್ಯೂಬ್ ಅಲ್ಲಿ ನೋಡೋದು, ಒಂದ್ 50 ಮರಿ 100 ಮರಿ ತಂದು ಹಾಕ್ಬಿಡೋದು.
ಹ್ಮ್
ಅದಕ್ಕಿಂತ ಒಂದು 5 ಮರಿ ತರಬೇಕು. 5 ಮರಿ ತಂದು ಅದ್ರ ಖರ್ಚೇನು, ಅದಕ್ಕೆ ಎಷ್ಟು ಫೀಡ್ ಬೇಕಾಗುತ್ತೆ, ಹುಲ್ಲು ಎಷ್ಟು ಬೇಕಾಗುತ್ತೆ, ಅದು ವ್ಯಾಕ್ಸಿನೇಷನ್ ಏನು, ಕಾಯಿಲೆ ಏನು ಬರುತ್ತೆ, ಅದೆಲ್ಲ ತಿಳ್ಕೊಂಡಿದ್ರೆ ಒಂದು 50, ಈಗ 5 ಮರಿ ಮಾಡಿರೋ ಒಂದು 10 ಮರಿ ಮಾಡ್ರಿ, ಇನ್ನೊಂದು 2 ತಿಂಗಳು ಬಿಟ್ಕೊಂಡು ಒಂದು 20 ಮಾಡ್ರಿ, ಆ ಥರಕ್ಕೆ ರೈಸ್ ಮಾಡ್ಕೊಂಡು ಹೋಗ್ಬೇಕಣ್ಣ.
ಹ್ಞೂ ಹ್ಞೂ. ಈ ಕುರಿಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವುವು ಆಲ್ಮೋಸ್ಟ್ ಆಗಿ, ಅದಕ್ಕೆ ಏನು ವ್ಯಾಕ್ಸಿನೇಷನ್ ಕೊಡ್ತೀರಿ ನೀವು?
ಅಂದ್ರೆ ನೆಗಡಿ, ಕೆಮ್ಮು, ಜ್ವರ ಮಾಮೂಲಿ ಬರುತ್ತಣ್ಣ.
ಹ್ಞೂ
ಆದ್ರೆ ನಾವು ವ್ಯಾಕ್ಸಿನೇಷನ್ ET, PPR, HS ಈ ಥರ 3 ವ್ಯಾಕ್ಸಿನೇಷನ್ ಮಾಡಿಸ್ತೀವಣ್ಣ.
ಹ್ಞೂ ಹ್ಞೂ
ಅವು ಮಾಡಿಸಿದ್ರಿಂದ ಒಂದು ನೆಗಡಿ, ಕೆಮ್ಮು, ಜ್ವರ ಇವು ಈ ಥರಕ್ಕೆ ಬರುತ್ತೆ. ಅವೆಲ್ಲ ಒಂದು ಇಂಜೆಕ್ಷನ್ ಟಾನಿಕಲ್ಲೇ ಇದಾಗುತ್ತೆ. ನಾವು ವ್ಯಾಕ್ಸಿನೇಷನ್ ಮಾಡಿಸ್ಲಿಲ್ಲ ಅಂದ್ರೆ ತುಂಬ ಸೀರಿಯಸ್ ಆಗುತ್ತೆ ಆ ಥರಕ್ಕೆ.
ಹ್ಞೂ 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 ಹ್ಞೂ. ಓವರಾಲ್ ಆಗಿ marketing ಯಾವ ಥರ, ಕೊನೆಯದಾಗಿ ಹೇಳೋದ, marketing ಹೆಂಗೆ ಮಾಡ್ಕೊಂಡ್ರೆ ಬೆಟರು?
marketing ಅಂದ್ರೆ ಅವ್ರ ಲೋಕಲ್ ಮೇಲೆ ಡಿಪೆಂಡ್ ಆಗುತ್ತೆ ಅಣ್ಣ.
ಹ್ಞೂ
ಸಿಂಗಲ್ ಸಿಂಗಲ್ ಹೋಗ್ತಾ ಇದೆ ಅಂದ್ರೆ ಆ ಥರಕ್ಕೆ ಮಾಡಿದ್ರೆ ಇನ್ನೂ ಲಾಭ ಇರುತ್ತೆ ಅವ್ರಿಗೆ.
ಹ್ಞೂ.
ಈಗ ಎಲ್ಲ ಸಿಂಗಲ್ ಹೋಗಲ್ಲ, ಏನು ಮಾಡಂಗಿಲ್ಲ ಅಂದ್ರೆ ನಮ್ಗೆ ಬಂದಷ್ಟು ಒಂದು 500 ರೂಪಾಯಿ ಉಳಿಲ್ಲಪ್ಪ ಈಗ ಸಾಕಿದ್ಕೆ, ನಮ್ಗೆ ಇನ್ನೆಲ್ಲೂ ಹೊರಗಡೆ ಹೋಗಿ ದುಡಿಯೋದಕ್ಕೇನು ಕಷ್ಟ ಇರಲ್ವಲ್ಲ, ಈಗ ಇಲ್ಲೇ ಮಾಡ್ಯಾರೆ ಈಗ ಎಷ್ಟೋ ಬರ್ಲಿ ಅನ್ನೋ ಇದ್ರಿರೋರು ಲಾಟ್ ಕೊಡೋದು ಬೆಸ್ಟ್ ಇರುತ್ತೆ ಅಣ್ಣ.
ಲಾಟ್ ಕೊಡೋದು ಬೆಸ್ಟು.
ಲಾಟ್ ಕೊಡೋದು ಬೆಸ್ಟ್ ಇರುತ್ತೆ.
ಹ್ಞೂ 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 ಹ್ಞೂ. ಇದು kuri sakanike ಮಾಡೋರಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ?
ಅಂದ್ರೆ ಅವ್ರ ಮೇಲೆ ಡಿಪೆಂಡ್ ಇರುತ್ತಣ್ಣ. ಈಗ ಬೆಂಗಳೂರಿಗೆ ಹೋಗಿ ದುಡಿಯೋದ್ಕಿನ್ನವ ಒಂದ್ 10 ಮರಿ ಮಾಡ್ಕೊಂಡು ನೆಕ್ಸ್ಟ್ ಹಿಂದೆ ಅವ್ರ ತೋಟ ಇರ್ತವೆ, ಅದ್ರ ಮೇಲೆ ಇನ್ನೇನಾರ ತರಕಾರಿ, ಹಣ್ಣು ಈ ತರಕ್ಕೆ ಏನಾರ ಬೆಳ್ಕಂತ ಇದ್ರೆ ಅವ್ರಿಗೆ ಈ ಇನ್ಕಮ್ ಸೈಡ್ ಈ ತರಕ್ಕೂ ಬರ್ತಾ ಇರುತ್ತೆ, ಇದು ಒಂದು ಹವ್ಯಾಸ ತರ ಇರುತ್ತೆ.
ಹಾಂ. ಹ್ಞೂ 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 ಹ್ಞೂ
ಅದನ್ನೇ ಒಂದ್ 20-30 ಮಾಡಿದ್ರೆ ಇದು ಒಂದ್ ಸೈಡ್ ಇನ್ಕಮ್ ತರ ಬರುತ್ತೆ, ಆ ತರಕ್ಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಸಿದ್ದು, ತುಂಬ ಉಪಯುಕ್ತ ಮಾಹಿತಿ.
ಹೌದಾ?
ನಿನ್ನ ನಂಬರೆಲ್ಲ ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ.
ಹಾ ಆಯ್ತು.
ಯಾರೇ ಫೋನ್ ಮಾಡಿದ್ರು ಸಹಿತ marketing ಹೆಂಗೆ ಮಾಡ್ಕೋಬೇಕು, ಕುರಿ ಸಾಕಾಣಿಕೆ ಹೆಂಗೆ ಮಾಡಬೇಕು ಅಂತ ಯಾರಾದರೂ ಫಸ್ಟ್ ಸ್ಟಾರ್ಟಿಂಗ್ ಮಾಡೋರಿಗಿದ್ರೆ ಒಂದು ಉಪಯುಕ್ತ ಮಾಹಿತಿ ಕೊಡು.
ಹಾ ಹೌದು. ಹಾ ಹಾ. ಹ್ಮ್ ಹ್ಮ್. ಆಯ್ತು.
ಯಾಕಂದರೆ ನೀನು ಕೂಡ ಏನೂ ಇಲ್ಲದ ಬಡ್ಜೆಟ್ ಇಲ್ದಲ್ಲೇ ಮಾಡ್ಕೊಂಡು ಇವತ್ತೊಂದು shed ಮಾಡ್ಕೊಂಡಿದ್ದೀಯಾ.
ಹೌದೌದು. ಹೌದು ಹೌದಣ್ಣ. ಹೌದಣ್ಣ.
ಸೊ ಅದಕ್ಕೋಸ್ಕರನೇ 3 ತಿಂಗಳ ಹಿಂದೆ ಮಾಡ್ಕೊಂಡಿದ್ದು ಮತ್ತೆ ಈ ಸರನೂ ಮಾಡ್ತಿದ್ದೀನಿ.
ಹಾ
ಸೊ ಒಂದು ಉಪಯುಕ್ತ ಮಾಹಿತಿ ಕೊಡು ಅಂತ ಹೇಳ್ತಾ.
ಹೌದಣ್ಣ. ಯಾರು ಫೋನ್ ಮಾಡಿದ್ರೆ ಅದಕ್ಕೇನು ಇರುತ್ತೆ.
ಹ್ಞೂ. ಓಕೆ.
ಯಾರಿಗಾರ ಮರಿ ಬೇಕಾದ್ರು ಲಾಟ್ ಬೇಕಾದ್ರೂ ಇರುತ್ತೆ, ಸಿಂಗಲ್ ಬೇಕಾದ್ರೂ ಇರುತ್ತೆ, ಅವ್ರ ಚಾಯ್ಸಿಂಗ್ ಮರಿ ಇರುತ್ತಣ್ಣ.
ಹ್ಞೂ.
ಈಗ ಮಟನ್ ಅಂಗಡಿಯವ್ರು ಬೇಕಾದ್ರೂ ಬರ್ಬೋದು, ಇಲ್ಲ ಫಂಕ್ಷನ್ ಆದ್ರೂ ಬರ್ಬೋದು, ಇಲ್ಲ ಒಂದು ಎರಡು ಮರಿ ಸಾಕಾಕ್ ಬೇಕಾದ್ರೂ ಬರ್ಬೋದು. ಆ ಥರ ಯಾರು ಬಂದ್ರು ಅವ್ರಿಗೆ ಏನ್ ರೀಸನಬಲ್ ರೇಟಲ್ಲಿ ಹಾಕ್ಕೊಡ್ತೀವಿ ನಾವೇನು ಅಷ್ಟೇ ಇಷ್ಟೇ ಅನ್ನಂಗೇನಿಲ್ಲ.
ಯಾರೇ ಬಂದರೂ ಸಹಿತ ಅವ್ರಿಗೆ.
ಈಗ ಬಂದವರೆಲ್ಲ ತಗೊಂಡು ಹೋಗ್ತಾ ಇರ್ತಾರೆ, ಈಗ ಸಾಕಕ್ಕೂ ತಗೊಂಡು ಹೋಗಿದ್ದಾರೆ, ಕಟಿಂಗಿಗೂ ತಗೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬಂದ್ರಂತೂ ರೀಸನಬಲ್ ರೇಟಲ್ಲಿ ಕೊಡ್ತೀವಿ.
ಓಕೆ ಓಕೆ.
ಈಗ ನಮ್ಮ ಹೆಸರು ಸಿದ್ದೇಶ್ ಅಂತ, ಇದು ಮಾದೇಹಳ್ಳಿ ಗ್ರಾಮ, ಶೆಟ್ಟಿಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹ್ಞೂ
ಈಗ ಶೆಟ್ಟಿಗೆರೆ ಬಂದು ಹಿಂಗೆ ಫೋನ್ ಮಾಡಿದ್ರು ಬೇಕಾದ್ರೆ ಪಿಕ್ ಮಾಡ್ಕೊಂಡ್ ಬರ್ತೀವಿ.
ಹ್ಞೂ ಹ್ಞೂ.
ಎಷ್ಟೋ ಜನ ಪಿಕ್ ಮಾಡ್ಕೊಂಡ್ ಬಂದಿದೀವಿ. ಒಂದು ಫೋನ್ ಮಾಡ್ಕೊಂಬಂದ್ರೆ ಬೇಕಾದ್ರೆ ಲೊಕೇಶನ್ನು ಈ ಥರಕ್ಕೆಲ್ಲ ಈ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಓಕೆ, ತುಂಬ ಧನ್ಯವಾದ. Thank you.
ನಮಸ್ತೆ ಅಣ್ಣ.